ನಮಸ್ಕಾರ ಸ್ನೇಹಿತರೆ, ನಿಮ್ಮ ಫೋನಲ್ಲಿ ಕಾಲ್ ಮಾತಾಡಬೇಕಾದ್ರೆ ಏನಾದರೂ ಡಾಟಾ ವರ್ಕ್ ಆಗಿಲ್ಲ ಅಂದರೆ ಸೆಟ್ಟಿಂಗ್ ಹೋಗಿ, ಸೆಟ್ಟಿಂಗಲ್ಲಿ ನೆಟ್ವರ್ಕ್ಸ್ ಮತ್ತು ಇಂಟರ್ನೆಟ್ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ಮೊಬೈಲ್ ನೆಟ್ವರ್ಕ್ಸ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೀವು ಯಾವ್ಯಾವ ಸಿಮ್ ಯೂಸ್ ಮಾಡ್ತೀರಾ ಅದಿರುತ್ತೆ. ಜಿಯೋ ಮಾಡ್ತಾಯಿದ್ರೆ ಜಿಯೋ, ಏರ್ಟೆಲ್ ಇದ್ದರೆ ಏರ್ಟೆಲ್. ಏರ್ಟೆಲ್ ಸೆಲೆಕ್ಟ್ ಮಾಡಿಕೊಂಡು ಈ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಡಾಟಾ ಡ್ಯೂರಿಂಗ್ ಕಾಲ್ಸ್ ಅಂತ ಇರುತ್ತೆ. ಅದೇನಾದರೂ ಆಫ್ ಆಗಿದ್ದರೆ ಆನ್ ಮಾಡ್ಕೊಳ್ಳಿ. ಮತ್ತು ಜಿಯೋ ಸಿಮ್ದು ಏನಾದರೂ ನಿಮ್ಮದು ವರ್ಕ್ ಆಗ್ತಿಲ್ಲ ಅಂದರೆ ಜಿಯೋನ ಸೆಲೆಕ್ಟ್ ಮಾಡಿ. ಕೆಳಗಡೆ ವೋಲ್ಟ್ ಅಂತ ಆಪ್ಷನ್ ಇರುತ್ತೆ, VoLTE ಅಂತ ಇರುತ್ತೆ. ಅದು ಆಫ್ ಆಗಿದ್ದರೆ ಅದನ್ನು ಆನ್ ಮಾಡ್ಕೊಳ್ಳಿ. ಇವಾಗ ನೀವು ಮಾತಾಡ್ತಾ ಇದ್ದರೆ, ಕಾಲಲ್ಲಿ ಮಾತಾಡ್ತಾ ಇದ್ರೂ ನಿಮ್ಮ ಡಾಟಾ ವರ್ಕ್ ಆಗುತ್ತೆ. ಇದೇ ಥರ ವೀಡಿಯೋಗೆ ಲೈಕ್, ಶೇರ್, subscribe ಮಾಡಿ.